ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ನಾವು ಬೆಂಗಳೂರು ಸಭೆ ಆದ ನಂತರ ವಾಪಸ್ ಮತ್ತೆ ಭೇಟಿಯಾಗಿಲ್ಲ. ಅಂತ ಚರ್ಚೆ ಮಾಡುದು ಒಂದು ನೀವು ಫಸ್ಟ್ ಪ್ರಶ್ನೆ, ಯಾವುದೇ ಪರಿಸ್ಥಿತಿನ ಬಿಜೆಪಿ ಬಿಡೋಲ್ಲ, ಬಿಜೆಪಿಯಲ್ಲೇ ನಾವು ಮುಂದುವರಿತೇವೆ. ಯತ್ನಾಳ್ ಅವರು ಬಿಜೆಪಿ ಮುಂದುವರಿತಾರ. ನಾ ಬೇರೆ ಪಕ್ಷ ಕಟ್ಟೋದು ಕಟ್ಟೋ ಅನ್ನೋದು ನನಗೆ ಇಲ್ಲ. ನೀವು ಮಾಧ್ಯಮ ಸೃಷ್ಟಿ ಮಾಡೋ ಅನಿಸ್ತದ, ಬಟ್ ನಾವು ಭಾರತೀಯ ಜನತಾ ಬೇರೆ ಪಕ್ಷ ಕಟ್ಟು ಪಕ್ಷ ಬಿಟ್ಟು ಹೋಗಲ್ಲ. ನಮ್ಮ ಟೀಮ್ ಯತ್ನಾಳ್ ಅವ್ರು ಹೋಗುದಿಲ್ಲ, ಬೇರೆ ಪಕ್ಷ ಕಟ್ಟುವ ಅನ್ನೋ ನಮ್ಮ ವಿಶ್ವಾಸ ಇದೆ. ಅದು ಚರ್ಚೆ ಮಾಡ್ತೀವಿ, ಅದು ಚರ್ಚೆ ಮಾಡಿಲ್ಲ.
ಹಿಂದುತ್ವದ ಹೆಸರ ಮೇಲೆ ಒಂದು ಪಾರ್ಟಿ
ಹಿಂದುತ್ವ ಬಿಜೆಪಿ ಆರ್ ಎಸ್ ಎಸ್ ಅದ ಸಾಕು, ಬೇರೆದು ಜೋರ್ತಿಲ್ಲ.
ಅಂದ್ರೆ ಯತ್ನಾಳ್ ಅವರು ಹೊಸ ಪಾರ್ಟಿ ಕಟ್ಟಲ್ಲ ಅಂತ.
ಕಟ್ಟಲ್ಲ ಕಟ್ಟಲ್ಲ. ನಾವು ನಾವು ಈಗ ಯಾಕಂದ್ರೆ ನಾವು ಮುಂದಿನ ಮತ್ತೆ ಸಭೆ ಮೀಟಿಂಗ್ ಕೊಡ್ತೀವಿ. ನಾವು ಮೀಟಿಂಗ್ ಅಂದ್ರೆ ನಾವು ಆ, ಶಾಸಕರ ಕಮಿಟಿ ಮೀಟಿಂಗ್ ಕೂಡ್ತೀವಿ. ನಾವು ಕೂಡಿದಾಗ ಚರ್ಚೆ ಮಾಡ್ತೀವಿ. ಅವ್ರು ಯಾಕೆ ಮಣ್ಣು ಮಾಡಿದಾಗ ಯಾವುದೇ ಕಾರಣಕ್ಕೂ ನೀವು ಪದೇ ಪದೇ ಪಕ್ಷ ಮುಜುಗರ ಆಗೋಂಗ್ ಕೊಡಬೇಡಿ. ಉಚ್ಚಾಟನೆ ಆಗಿದೆ. ಅತಿ ಶೀಘ್ರದಲ್ಲಿ ನಮ್ಮ ಮೇಲಿನ ವರಿಷ್ಠರು ಭೇಟಿ ಭೇಟಿಯಾಗಿ ನಾವು ಮನವಿ ಮಾಡ್ತೀವಿ. ನೀವು ಉಚ್ಚಾಟನೆ ಹಿಂದೆ ಪಡೆದು ಮತ್ತೆ ಬ- ಭಾರತೀಯ ಜನತಾ ಪಕ್ಷ ಮುಂದುವರ್ಲಿಕ್ಕೆ ಎಲ್ಲ ಏನ್ ಮಾಡ್ಬೇಕೆಲ್ಲ ಮಾಡ್ತಾ ಇದ್ದೀವಿ. ಬಟ್ ಅವ್ರನ್ನ ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ, ಅವ್ರ ಪ- ಪಕ್ಷ ಮುಜುಗರ ಮಾಡ್ಕೊಡೋದು
ಯಾಕೋ ಪಂಚಮಸಾಲಿ ಸಮಾಜದವರು ಯತ್ನಾಳ್ ಅವ್ರ ಕಡೆ ನಿಲ್ತಾ ಇದಾರೆ ಸರ್.
ನನಗೆ ಗೊತ್ತ, ಒಂದ್ ಸ್ವಲ್ಪ ಹಿಂದಿನ ಭಾಷಣಗಳು ತೆಗೆದ ಭಾಷಣಗಳು ಯಾರ್ಯಾರು ಬ- ಹೇಳ್ತಾರಲ್ಲ, ಹೇಗೆ ಯತ್ನಾಳ ಬಗ್ಗೆ ತಪ್ಪು ಮಾತಾಡ್ತಲ್ಲ ಅವ್ರು ಹಿಂದೆ ಮಾತಾಡಿದ ಸ್ವಲ್ಪ ಅವ್ರ ಕ್ಲಿಪ್ಪಿಂಗ್ ತೆಗೀರಿ. ಎದಿ ಬಡವ ಮಾತಾಡೋರು, ನಮ್ಮ ಅಣ್ಣ, ನಮ್ಮ ಅಣ್ಣ, ನಮ್ಮ ತಮ್ಮ, ನಮ್ಮ ಕಾಕ ಮುಂದಿನ ಮುಖ್ಯಮಂತ್ರಿ ಮಾಡ್ತೀವಿ, ಅವರೇ ಮಾತಾಡಿದ್ರು, ಅವರೇ ಮಾತಾಡಿದ್ರು. ಸ್ವಲ್ಪ ಹಿಂದಿ ಕ್ಲಿಪ್ಪಿಂಗ್ ತೆಗೆದು ನೋಡಿ. ಗೋಕಾಕ್ ಭಾಷೆನಾಗ ವಿಶೇಷ ಗೋಕಾಕ್ ಮತ್ತು ಸಂಕೇತ ಭಾಷೆ ಅಂತ ತೆಗೆದು ನೋಡ್ರಿ. ನಾ ಅದ್ರ ಬಗ್ಗೆ ಅವ್ರ ಸಮಾಜದ ಬಗ್ಗೆ ಮಾತಾಡಲ್ಲ. ಒಂದು ಒಂದೇ ಸಮಾಜ ಒಂದು ಪಕ್ಷ ಸೀಮಿತ ಆಗ ಅಂತ ಒಂದು ಸ- ಯಾವುದೇ ಸಮಾಜ ಒಂದೇ ಪಕ್ಷ ಅಂತ ತೋರ್ಸೋದು ತಪ್ಪಾಗ್ತದೆ. ಯಾಕೆ ಬ- ರಾಜಕೀಯ ಬೇರೆ ಇರ್ತದೆ, ಸಮಾಜ ಸೇವೆ ಬೇರೆ ಇರ್ತದೆ.
ಸರ್, ಈಗ ಯತ್ನಾಳ್ ಅವರು ಪಕ್ಷದಿಂದ ಹೊರಗೆ ಹಾಕಿದ್ವಿ, ನೆಕ್ಸ್ಟ್ ಮುಂದಿನ ಸರದಿ ರಮೇಶ್ ಜಾರಕಿಹೊಳಿ ಲಿಂಬಾವಳಿ ಅನ್ನುವಂತಹದ್ದು ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ.
ಯಾರ ಯಾರಂತ ಯಾರಂತ ಹೇಳಿ, ಯಾರಂತ ಹೇಳ್ರಿ, ಯಾರ ಯಾರ ಹೇಳ್ರಿ, ಹೆಸರು ಹೇಳ್ರಿ ಮತ್ತೆ ಉತ್ತರ ಆಯ್ತು.
ಚರ್ಚೆ ಆಗ್ತಾ ಇದೆ ರಾಜಕೀಯ ವಲಯದಲ್ಲಿ.
ಬಟ್ ಅದನ್ನ ಕ್ವಶನ್ ಮಾಡಿ ಮಾತಾಡ್ಬೇಡಿ ನೀವು. ಯಾಕೆ ನೀವ ವಿಕೆಟ್ ಹೋಗಕ್ಕೆ ಪ್ರಯತ್ನ ಮಾಡಿದ್ರೆ ಆಗುದಿಲ್ಲ. ಯತ್ನಾಳ್ ಆಗ್ಬಾರ್ದು, ಅದೊಂದು ದುರ್ದೈವ. ಯತ್ನಾಳ್ ಆಗ್ಬೇಕಿಲ್ಲ, ಅತಿಶಯ ಅದು ಸರಿಪಡಿಸ್ತೇವೆ. ಯತ್ನಾಳ್ ಅವರು ಉಚ್ಚಾಟನೆ ನೂರು ಹಿಂದೆ ಪಡ್ತಾರೆ ಈ ಸಂದರ್ಭ ಹೇಳಕ್ ಇಚ್ಛೆ ಪಡ್ತೇವೆ.
ಸರ್, ಈಗ ಯತ್ನಾಳ್ ಅವರು
ಸರ್, ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಯಲ್ಲಿ ತಾವು ಪಾಲ್ಗೊಂಡ್ರೆ, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪಕ್ಷ ಪ್ರತಿಭಟನೆ ಮಾಡ್ತಾ ಇದೆ, ಆ ಪಕ್ಷ ಪಾಲ್ಗೊಳ್ತಾ ಇರ್ತಾರೆ ನಾವು.
ಹಾ, ನಾ ಈ ನೋಡೋಣ, ಕಾಲ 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 ಸಮಯ ಹೇಳ್ತದೆ, ಅದು ಶಬ್ದ ಎಲ್ಲ ನೋಡೋಣ
ನಾಳೆ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಪ್ರತಿಭಟನೆ ಕರೆ ಕೊಟ್ಟಾರ ಸರ್.
ನೋಡೋಣ. ಹಿಂದಿನ ಶಬ್ದ ಪ- ನಾ ಮೊನ್ನೆ ಪ್ರೆಸ್ ಮಾಡಿದಾಗ ಹಿಂದೆ ಮಾತಾಡಿದ ಪ್ರತಿ ಶಬ್ದ ನಾನು ಬದ್ಧತೆ ಇದ್ದೇನೆ, ಅದನ್ನ ನೀವು ಅರ್ಥ ಮಾಡ್ಕೋ. ಪದೇ ಪದೇ ಮುಜುಗರ ಮಾಡಬೇಡಿ. ಅದು ನೀವು ಅದೇ ನೀವು ವಿಚಾರ ಮಾಡ್ಬೇಕು.
ಸರ್, ನೀವು ಯಾರಾದ್ರೂ ಚಿತ್ರದುರ್ಗ ಸ್ವಾಮೀಜಿ ಅವ್ರಿಗೆ ಕರೆ ಮಾಡಿ ಏನಾದ್ರು ಮಾತಾಡಿ
ಇವಾಗ ಹೈಕಮಾಂಡ್
ಯಾವ ಚಿತ್ರ ಯಾವ ಚಿತ್ರ
ಹಂಗೊಂದೇನೋ ನ್ಯೂಸ್ ಬರ್ತಾ ಇತ್ತು, ನಿಜಾನೋ ಸುಳ್ಳು ಗೊತ್ತಿಲ್ಲ. ಇವತ್ ಬೆಳಗ್ಗೆ
ನನಗೆ ಅದು ಯಾವ ಸಮಯ ಬಾಳ್ಮಿ ಸಮಯ ಚಿತ್ರ ಬಾಳ್ ಮಟ್ಟದ ಯಾವ ಸಮಯ ಅರ್ಥ ಇಲ್ಲ.
ಯತ್ನಾಳ್ ಅವ್ರ ಪರವಾಗಿ ನೀವು ಮಾತಾಡ್ರಿ ಅಂತ ನೀವು ಫೋನ್ ಮಾಡಿ ಹೇಳಿದ್ರಿ
ನೋಡಿ, ಯತ್ನಾಳ್ ಅವರು ಯತ್ನಾಳ್ ಅವರು ಲಿಂಗಾಯತ್ ಮಠಕ್ಕೆ ಅಡ್ಡಾಡ್ತಾರೆ. ನಾವು ಎಸ್ ಸಿ ಎಸ್ ಟಿ ಓಬಿಸಿ ಮಠ ನಾ ತಿರುಗಾಡ್ತೀನಿ. ಈಗ ಅವ್ರು ಯತ್ನಾಳ್ ಅವರು ಲಿಂಗಾಯತ್ ಮಠ ತಿರುಗಾಡಿ, ನಾವು ಮೊನ್ನೆ ಬೆಂಗಳೂರು ತೀರ್ಮಾನ ಇದೆ, ಲಿಂಗಾಯತ್ ಮಠ ಅವ್ರು ತಿರುಗಾಡ್ಬೇಕು. ನಾನು, ಕುಮಾರ್ ಬಂಗಾರಪ್ಪ ಮತ್ತು ಲಿಂಬಾವಳಿ S C S T O B C ಮಠಕ್ಕೆ ನಾವು ತಿರುಗಾಡ್ಸ್ಕೊಂಡ್ಬಿಡ್ತೀವಿ ಇಷ್ಟೇ.
ಸರ್, ಈಗ ಯತ್ನಾಳ್ ಅವ್ರ ಏನು ನಾಲಿಗೆ ಮತ್ತು ತಲೆಗೆ ಲಿಂಕ್ ಕಟ್ಟಿದೆ ಅನ್ನೋ ಮಾತನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ. ಜೊತೆಗೆ ಆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಹೀಗಾಗಿ ಅವರು ಉಚ್ಚಾಟನೆ ಮಾಡಿದ್ದಾರೆ.
ಅವರು ಅವ್ರಿಗೆ ಸಂಬಂಧ ಅದು ನೀವ ಹಿಂದಿ ಕ್ಲಿಪ್ಪಿಂಗ್ ಅದ ಅರ್ಥ ಹಿಂದಿ ಕ್ಲಿಪ್ಪಿಂಗ್ ನೋಡಿ ಎದಿ ಬಿಡ್ಕೊಂಡು ಮಾತಾಡಿದ್ರು. ಯತ್ನಾಳ್ ಮುಟ್ ಮಾಡ್ಕೊಂಡಿದ್ರು, ಮೂರನೇ ಮಗ ಕುಣಿಸುತ್ತಿದ್ರು ಅವರು. ಅವ್ರು ಅದು ಅವ್ರಿಗೆ ಅದ್ರ ಬಗ್ಗೆ ನಾವು ಚರ್ಚೆ ಬೇಡ. ನಮ್ಮ ಹೊಳ್ಳೆ ಒಬ್ಬ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ನಾಯಕರಿದ್ರು. ಉಚ್ಚಾರ ದುರ್ದೈವ. ಅತಿ ಶೀಘ್ರದಲ್ಲಿ ಡ್ರಾಪ್ ಮಾಡ್ಕೊಂಡು ಹಿಂದ್ ಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮಾಡಿ ಅನುವು ಮಾಡ್ಕೊಡ್ತಾರೆ ನಾವು ಪೂರ್ಣ ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ಬೆಲೆ ಏರಿಕೆ ಬಗ್ಗೆ ಏನು?
ಅದನ್ನ ಪಕ್ಷ ತೀರ್ಮಾನ, ಆ ಪಕ್ಷ ಏನ್ ತೀರ್ಮಾನ ನಾವು ಬದ್ಧತೆ.
ಸರ್, ಇವಾಗ ನಿಮ್ ನಿಲುವು ತಮ್ಮ ರಾಜ್ಯಾಧ್ಯಕ್ಷರನ್ನ ತೆರವುಗೊಳಿಸ್ಬೇಕಂತ. ಬಟ್ ಆದ್ರೆ ಹೈಕಮಾಂಡ್ ಅವ್ರನ್ನ ಮುಂದುವರಿಸುವ ದೃಷ್ಟಿಕೋನದಿಂದನೇ ಅದು ವಿಚ- ಆ, ಏನು ಯತ್ನಾಳ್ ಸಾಹೇಬ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ನೀ ನೀವು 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 ವಿಚಾರ ಮಾಡಿದ್ರಲ್ಲ, ನೀನು ವಿಚಾರ ಎದಕ್ಕೆ ಅವ್ರು ವಿಚಾರ ಮಾಡಿದ್ರೆ ಏನ್ ಮಾಡಿದ್ರೆ ನಮ್ಗೆ ಗೊತ್ತಿದೆ.
ಈಗ ನಿಮ್ ನಿಲುವು ಏನು?
ಅದು ಮಾಧ್ಯಮ ಹೇಳಕ್ ಬರ್ತಲ್ಲ. ಅದ್ ನೋಡಿ ಮುಂದಿನ ದಿನ ಅದಕ್ಕೆ ಉತ್ತರ ಸಿಗ್ತದೆ. ಈಗ ಬೇಡ.
ಮತ್ತೆ ಯತ್ನಾಳ್ ಅವರು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ಮತ್ತೆ ಎಲ್ಲೊಂದ್ ಕಡೆ
ನೋಡಿ, ಅದ ಅವ್ರನ್ನ ಯತ್ನಾಳ್ ಕೇಳ್ಬೇಕು ನೀವು ಅದನ್ನ. ನೀವು ಯತ್ನಾಳ್ ಅವ್ರ ಪ್ರಶ್ನೆ ಮಾಡ್ರಿ, ಅದಕ್ಕೆ ಹೇಳ್ತಾರೆ. ನಾ ಅಂತೂ ಈ ಸದ್ಯ ಮಾತಾಡಿಲ್ಲ.
ಅಲ್ಲ, ನೀವು ಆತ್ಮೀಯರದಿರಿ, ಏನಾದ್ರೂ ಹೇಳ್ಬೋದಾ ಸರ್?
ನೋಡೋಣ, ವಿಚಾರ ಮಾಡ್ತೀನಿ.
ತಾವೇನ್ ಸಲಹೆ ಕೊಡ್ತೀರಿ ಸರ್
ಯತ್ನಾಳ್
ನೋಡೋಣ, ವಿಚಾರ ಮಾಡ್ತೀನಿ.
ಯತ್ನಾಳ್ ಅವರಿಗೆ?
ನೋಡ, ಭೇಟದ ಬುದ್ಧಿ ದೇವ್ರ ಬುದ್ಧಿ ಕೊಡ್ದಾಗ ಸಂಬಂಧ ಮಾತಾಡ್ತೀನಿ. Thank you.
sir, Gokak tahsildar.